ಹಾಯ್ ಎಲ್ರಿಗೂ, welcome to my channel. ನಾನಿವತ್ತು dharmasthala ಕ್ಕೆ ಬಂದಿದ್ದೀನಿ. ನನ್ನ ಮಗನ ಕೂದಲು ತೆಗಿಬೇಕಿತ್ತು, ಅದಕ್ಕೆ dharmasthala ಬಂದಿದ್ದೀನಿ. ತುಂಬ ಮಳೆ ಇರೋದ್ರಿಂದ ಜನ ಯಾರೂ ಇರಲಿಲ್ಲ, ತುಂಬಾ ಜನ ಕಮ್ಮಿ ಇದ್ದರು. ಹಾಗೆ ದರ್ಶನ ಕೂಡ ಚೆನ್ನಾಗಿಯೇ ಆಯಿತು.
ಹೋಗು. ಹಾಯ್.
ಅಷ್ಟೇನು ಮಳೆ ಇರಲಿಲ್ಲ, ಸ್ವಲ್ಪ ಹನಿ ಹನಿ ಬೀಳ್ತಾನೆ ಇತ್ತು, ಆದರೆ ಪರವಾಗಿಲ್ಲ. ದರ್ಶನ ಎಲ್ಲ ಬಹಳ ಬೇಗನೆ ಆಯಿತು. ಎಂಟು ಹತ್ತು, ಎಂಟು ಕಾಲು ಹಾಗೆ ದರ್ಶನ ಮುಗೀತು. ಹಾಗೆ ಸುಬ್ರೆ ಸುಬ್ರಹ್ಮಣ್ಯಕ್ಕೆ ಹೊರಡಬೇಕಂತ ನಾವು ಹೋದ್ವಿ. ಹಾಗೆ ಅಲ್ಲೇ ಹೋಟ್ಲಲ್ಲಿ ಸ್ವಲ್ಪ ತಿಂಡಿನೂ ಕೂಡ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ರೋಡ್ ಮಾತ್ರ ಸಿಕ್ಕಾಪಟ್ಟೆ ಹಾಳಾಗಿತ್ತು. ಹಾಗೆ ಅಲ್ಲಿಂದ ನಾವು ಸೀದಾ ಸೌತಡ್ಕ ಮಹಾಗಣಪತಿ temple ಗೆ ಬಂದ್ವಿ. ನಾನು ಈ temple ಗೆ ಫಸ್ಟ್ ಟೈಮ್ ಬರ್ತಿರೋದು. temple ಮಾತ್ರ ತುಂಬಾ ಚೆನ್ನಾಗಿರು ಇತ್ತು. ಮೊದಲು ಸ್ವಲ್ಪ ಸ್ವಲ್ಪನೇ ಮಳೆ ಬರ್ತಿತ್ತು ಇಲ್ಲಿ, ಆಮೇಲೆ ಸ್ವಲ್ಪ ಜೋರಾಗಿಯೇ ಬಂತು. ಹಾಗೆ ಇಲ್ಲಿ ಹರಕೆ ಗಂಟೆನ ಕೂಡ ನೀಡ್ತಾರೆ. ಯಾಕಂದರೆ ಇಲ್ಲಿ ನಾವು ಬೇಡಿದ್ದನ್ನು ನೆರವೇರಿದಾದ್ಮೇಲೆ ಇಲ್ಲಿ ಗಂಟೆಗಳನ್ನು ಕಟ್ತಾರಂತೆ. ಹಾಗೆ ಇಲ್ಲಿ ತುಂಬಾ ಗಂಟೆಗಳಿದ್ವು. ಹಾಗೆ ಇಲ್ಲಿ ಈ ದೇವಸ್ಥಾನಕ್ಕೆ ನೀವೇನಾದರೂ ಬಂದರೆ ಇಲ್ಲಿನ ಪ್ರಸಾದನ ಮಿಸ್ ಮಾಡ್ಕೊಳ್ಬೇಡಿ. ಯಾಕಂದರೆ ಇಲ್ಲಿ ಪ್ರಸಾದ ತುಂಬಾ ಚೆನ್ನಾಗಿರುತ್ತೆ. ನೂರು ರೂಪಾಯಿ ಏನೋ ಇದೆ. ಹಾಗೆ ನಾವು ಈ ದೇವಸ್ಥಾನದಲ್ಲಿ ತುಂಬ ಹೊತ್ತು ಇದ್ವಿ. ಹಾಗೆ ದೇವರ ದರ್ಶನನ ಚೆನ್ನಾಗಿ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ದಾರೀಲಿ ಬರ್ತಾ ಒಂದು ಅಂಗಡೀಲಿ, ರೋಡ್ ಸೈಡಲ್ಲಿರೋ ಒಂದು ಅಂಗಡೀಲಿ ಸ್ಟಾಪ್ ಮಾಡಿದ್ವಿ. ಅಲ್ಲಿ ಸೋಡಾನ ಟ್ರೈ ಮಾಡೋಣ ಅಂತ. ಈ ಸೋಡಾನ ನಾವು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ವಿ. ನಾವು ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಿರೋದು. ಹಾಗೆ ಒಂದೇ ಸೋಡಾನ ತಗೊಂಡ್ವಿ, ನಾನೇನು ತಗೊಳ್ಳಿಲ್ಲ. ಹಾಗೆ ಈ ಸೋಡಾಕ್ಕೆ ಐವತ್ತು ರೂಪಾಯಿ ಏನೋ ಚಾರ್ಜ್ ಮಾಡಿದರು. ಆದರೆ ಅಷ್ಟೇನು ಚೆನ್ನಾಗಿರಲಿಲ್ಲ ನಮಗೆ. ಇವ್ರು ಚೆನ್ನಾಗಿ ಮಾಡಲಿಲ್ವೋ ಅಥವಾ ಈ ಸೋಡಾನೇ ಚೆನ್ನಾಗಿರ್ ಗೊತ್ತಿಲ್ಲ, ಆದರೆ ನಮಗೇನು ಐವತ್ತು ರೂಪಾಯಿ ಜಾಸ್ತಿನೇ ಅನಿಸ್ತು. ಒಂಚೂರು ಚೆನ್ನಾಗಿರಲಿಲ್ಲ. ನಾನು ಸುಟ್ಟಿರೋ ಜೋಳನ ತಗೊಂಡೆ, ಜೋಳ ತುಂಬಾ ಚೆನ್ನಾಗಿತ್ತು. ಹಾಗೆ ನಾನು ರೋಡೆಲ್ಲ ಹೋಗ್ತಾ ಕಾರಲ್ಲಿ ತಿನ್ಕೊಂಡೆ. ಇಲ್ಲಿ ಬರ್ತಾ ರೋಡ್ ಒಂಚೂರು ಚೆನ್ನಾಗಿರಲಿಲ್ಲ. ಮಳೆಯಿಂದಾಗಿ ಹೊಂಡ, ತುಂಬ ಹೊಂಡ ಬಿದ್ದಿದೆ ರೋಡ್ ಮಧ್ಯೆ. ಯಾರಾದ್ರು ಬರೋರಿದ್ದರೆ ತುಂಬ ಹುಷಾರು. ಹಾಗೆ ನಾವು ಸುಬ್ರಹ್ಮಣ್ಯ ರೀಚ್ ಆದ ರೀಚ್ ಆಗುವಾಗ ಹನ್ನೊಂದು ಮುಕ್ಕಾಲಾಗಿತ್ತು. ಆದಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಆನಂತರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಬೇಗನೆ ಹೊರಟ್ವಿ. ಯಾಕಂದರೆ ಸುಬ್ರಹ್ಮಣ್ಯದಲ್ಲಿ ಊಟ ಮುಗಿಸ್ಲಿಲ್ಲ ನಾವು. ನಾವು ಊರಿಗೆ ಬರಬೇಕಿತ್ತಲ್ವ, ಅದೇ ರೀಸನಿಂದ ಬೇಗ ಹೊರಟ್ವಿ. ಹಾಗೆ ಮಧ್ಯದಲ್ಲಿ ಹೋಟೆಲಲ್ಲಿ ಊಟ ಮಾಡಿದ್ವಿ. Thank ಇಷ್ಟೇ ನನ್ನ ಈ ಪುಟ್ಟ ಬ್ಲಾಗ್. ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.
ಒಳ್ಳೆತ್ತಜ್ಜಿ ಊಟ?
ಹ್ಮ್.
ಒಳ್ಳೆ ಇತ್ತಮ್ಮ?
ಬಿಡುಲ್ಲ.
ಕುಂದಾಪುರ ಊಟ ಕಂಡಾಗಿತ್ತಾ?
ಹ್ಮ್.
ಹ್ಞೂ.
ಬಿಸ್ನೆಸ್ ಅಲ್ಲ.
ಹೌದಾ?